ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುದೆ. ಜೀವವೇ ಪ್ರೀತಿಸು ಜೀವ ಹೋಗುವಂತೆ ಭಾಗ ಹದಿನಾರು. ಹಿಂದಿನ ಸಂಚಿಕೆಯಲ್ಲಿ ರಾಜಕೀಯಕ್ಕೆ ಸೇರೇ ಬಿಟ್ಟರ ರಾಜಶೇಖರ್, ಅನಿತಾ ಹರ್ಷ ಒಂದಾಗುತ್ತಾರ? ಗೌರಮ್ಮನ ಈ ನಡವಳಿಕೆಗೆ ಕಾರಣವೇನು? ಧೃತಿ ಕಿಡ್ನ್ಯಾಪ್ ಆದಳ? ಧೃತಿಯನ್ನು ಕರೆದೊಯ್ದದ್ದು ಯಾರು? ಲಾವಣ್ಯ ಪ್ರೀತಿ ತಿರಸ್ಕರಿಸಲು ಕಾರಣವೇನು? ವಿಕಾಸ್ಗೂ ಲಕ್ಷ್ಮೀಪುರಕ್ಕೂ ಇರುವ ಸಂಬಂಧವೇನು? ರಜತ್, ಪ್ರತೀಕ್, ವರ್ಷ ಒಬ್ಬರಿಗೊಬ್ಬರು ಪರಿಚಯನ? ಈಗ ಸಿಟಿಯ ಪೊಲೀಸ್ ಸ್ಟೇಷನ್. ಹಲೋ ಇನ್ಸ್ಪೆಕ್ಟರ್, ನಾನು ಡಿವೈಎಸ್ಪಿ ರಾಜಶೇಖರ್ ಮಾತಾಡ್ತಿದ್ದೇನೆ. ರಾಜಶೇಖರ್ ಕರೆ ಮಾಡಿದ್ದು ಸಿಟಿಯ ಎಸ್ ಪಿ ತರುಣ್ಗೆ. ಗುಡ್ ಈವ್ನಿಂಗ್ ಸರ್, ಹೇಳಿ ಸರ್, ಏನಾಗಬೇಕಾಗಿತ್ತು? ತರುಣ್ ಉತ್ತರಿಸಿದ. ನನ್ನ ಮಗಳು ಮಧ್ಯಾಹ್ನದಿಂದ ಕಾಣ್ತಿಲ್ಲ, ನ್ಯೂಸ್ ಸ್ಪ್ರೆಡ್ ಆಗದೆ ಇರೋ ಥರ ಹುಡುಕಿ. ಧ್ವನಿಯಲ್ಲಿ ಒಂಚೂರು ಭಯವಿಲ್ಲ. What sir, ನಿಮ್ಮ ಮಗಳು ಕಿಡ್ನ್ಯಾಪಾ? ತರುಣ್ ಒಮ್ಮೆ ಎದ್ದು ನಿಂತು ಕೇಳಿದ. ಹಾಂ ಎಂದವರ ಧ್ವನಿ ಇನ್ನೂ ಶಾಂತವಾಗಿದೆ. ಸರಿ ಸರ್, ಫೋಟೋ ಕಳಿಸಿ ಎಂದನು ಅವನು ಪ್ರಶಾಂತದ ಧ್ವನಿ ಕೇಳಿ. ಓಕೆ, ಆದಷ್ಟು ಬೇಗ ಹುಡುಕಿ ಕೊಡಿ ಎಂದವರು ಕರೆ ತುಂಡರಿಸಿದ್ದರು. ತರುಣ್ ಇದೇ ವಿಷಯಕ್ಕೆ ತಲೆಕೆಡಿಸಿಕೊಂಡು ತಲೆ ಕೆಳಗೆ ಕೈ ಹಾಕಿ ಯೋಚಿಸುತ್ತಿದ್ದ. ಹಲೋ ಸರ್, ಕಂಪ್ಲೇಂಟ್ ಕೊಡಬೇಕಾಗಿತ್ತು. ರಜತ್ ಸಹ ಅದೇ ಪೊಲೀಸ್ ಸ್ಟೇಷನ್ಗೆ ಬಂದಿದ್ದ. ಹಲೋ ಸರ್, ಕಂಪ್ಲೇಂಟ್ ಕೊಡಬೇಕಾಗಿತ್ತು. ರಜತ್ ಸಹ ಅದೇ ಪೊಲೀಸ್ ಸ್ಟೇಷನ್ಗೆ ಬಂದಿದ್ದ. ತಲೆ ಮೇಲೆ ಎತ್ತಿದವನಿಗೆ ಕಂಡದ್ದು ಗೆಳೆಯ ರಜತ್. ಹೋ ಅಗ್ನಿ, ನೀನೇನೋ ಇಲ್ಲಿ? ಯಾವ ಕಂಪ್ಲೇಂಟ್ ಕೊಡಬೇಕಾಗಿತ್ತು ಎಂದು ಗೆಳೆಯನ ಮಾತನಾಡಿಸಿದ ತರುಣ್. ತರು, ನೀನು ಇಲ್ಲಿರೋದಾ? ಅದು ನನ್ನ ಸ್ಟೂಡೆಂಟ್ ಕಾಣಿಸ್ತಿಲ್ಲ ಕಣೋ, ಅದಕ್ಕೆ ಕಂಪ್ಲೇಂಟ್ ಕೊಡೋದಕ್ಕೆ ಬಂದೆ ಎಂದ. ರಜತ್ ಅವನ ಧ್ವನಿಯಲ್ಲಿ ಭಯ ಸ್ಪಷ್ಟವಾಗಿತ್ತು. ಹೌದೇನೋ, ಇವಾಗ ತಾನೇ ಡಿವೈಎಸ್ಪಿ ಮಗಳು ಕಂಪ್ಲೇಂಟ್ ಸಹ ಬಂತು, ನೀನು ಫೋಟೋ ತೋರಿಸು ಹುಡುಕುವ ಎಂದು ತರುಣ್. ನೋಡು ಮಗ, ಇವಳೇ ಎಂದು ಧೃತಿ ದೇವಸ್ಥಾನಕ್ಕೆ ಹೋಗುವ ಸಲುವಾಗಿ ತೊಟ್ಟಿದ್ದ ಲೆಹೆಂಗಾದಲ್ಲಿನ ಫೋಟೋ ತೋರಿಸಿದ. ಲೋ ಮಗ, ಇವಳದೇ ಕಣೋ ಫೋಟೋ ಬಂದಿರೋದು, ಅಂದರೆ ನೀನು ಸ್ಟೂಡೆಂಟ್ ಅವರ ಮಗಳ ಎಂದ ತರುಣ್ಗೆ ಆಶ್ಚರ್ಯ. ಮಗ, ಅದೇನೋ ಆಮೇಲೆ ಮಾತಾಡೋಣ, ಬಾರೋ ಬೇಗ ಹುಡುಕುವ ಎಂದು ಅವಸರಿಸಿ ಅವನ ಜೀಪ್ನಲ್ಲಿ ಹೊರಟರು. ಯತಿಯ ಊರಿನ ರಸ್ತೆ. ಇತ್ತ ಜಾತ್ರೆ ಮುಗಿಸಿಕೊಂಡು ಹಿಂತಿರುಗುತ್ತಿದ್ದಳು ಧೃತಿ ಗ್ಯಾಂಗ್. ಮನು ಯತಿ ಅದಾಗಲೇ ಕಾಂಪ್ರಮೈಸ್ ಆಗಿದ್ದರು. ಅನಿ, ಲೇ ಅನಿ, ಅವಾಗ್ನಿಂದ ಕರೀತಿದ್ದೀನಿ, ಹಾಗೆ ಹೋಗ್ತಿದೆಯಲ್ಲೇ ಎಂದು ಅನಿತಾಳ ಹಿಂದೆ ಓಡಿ ಬಂದ ಹರ್ಷ. ಅವಳ ಉತ್ತರ ನೀಡಲಿಲ್ಲ. ಲಾವು, ಸಂದು, ಯಾರೇ ಇದು ಅವಾಗ್ಲಿಂದ ನನ್ನ ಹಿಂದೆ ಬರ್ತಾ ಇರೋದು ಎಂದು ಅಪರಿಚಿತನಂತೆ ಪ್ರಶ್ನಿಸಿದಳು ಅನಿತಾ. ಹಾಂ ಎಂದು ಉದ್ಗಾರ ತೆಗೆದರಲ್ಲ. ನಮ್ದ್ರೂ ಇರಬೇಕಾಗಿತ್ತು, ಹೇಳ್ತಿದ್ಲು ಯಾರು ಅಂತ ಅಂದರು ಅವಳೊಬ್ಬಳ ಮಿಸ್ ಎಂದಳು ಲಾವಣ್ಯ. ಹಾಂ, ನನ್ನ ಜೀವ ತಿಂದಿರೋಳು, ಆದರೂ ಯಾಕೋ ಒಂಥರ ಫೀಲ್ ಆಗ್ತಿದೆ, ಧ್ರುವ ಕಾಲ್ ಮಾಡಿದರೆ ಕನೆಕ್ಟ್ ಆಗ್ತಿಲ್ಲ ಎಂದು ಬೇಸರದ ಧ್ವನಿಯಲ್ಲಿ ಹೇಳಿದಳು ಸಂಧ್ಯಾ. ಹಲೋ ಫ್ರೆಂಡ್ಸ್, ನನ್ನ ಲವ್ಗೆ ಸಪೋರ್ಟ್ ಮಾಡಿ, ಎಲ್ಲ ಸ್ವಲ್ಪ ಮುಂದೆ ಹೋಗಿ ಎಂದು ಅನಿತಾಳ ಕೈ ಹಿಡಿದು ನಿಲ್ಲಿಸಿದ. ಅವನನ್ನೇ ತಿಂದು ಬಿಡುವಂತೆ ಗುರಾಯಿಸಿದಳು. ಆದರೆ ಅವನದು ತುಂಟ ನೋಟ. ಅವರೆಲ್ಲ ಮೆಲ್ಲಗೆ ಜಾರಿದರು. ಸಾರಿ ಅನಿ, ಅದು ಬೇಕು ಅಂತ ಮಾಡಲಿಲ್ವೇ ಎಂದು ಬೇಡಿದ.
ಮತ್ತೆ ಬೇಡ ಅಂತ ಮಾಡ್ದಾ? ನನ್ನ ಕೈ ನೋಡು ಎಷ್ಟು ರೆಡ್ ಆಗಿದೆ, ಕೈ ಫುಲ್ ಕೆಂಪಾಗಿದೆ. ಅವಳು ಕಂಪ್ಲೇಂಟ್ ಹೊತ್ತೇ ನಿಂತಳು. ಸಾರಿ ಕಣೆ ಎಂದವನ ಕೈ ಬಿಡಿಸಿಕೊಂಡು ಮುಂದೆ ನಡೆದಳು. ರಾಣಿ, ನನ್ನ ಮುದ್ದು ರಾಣಿ, ನೂಕುವಂಥ ಕೋಪವೇಕೆ ರಾಣಿ, ನನ್ನ ರಾಣಿ ಎಂದು ಹಾಡುತ್ತಾ ಅವಳ ಹಿಂದೆಯೇ ಬಂದ. ಅವಳು ಮೂತಿ ತಿರುವಿ ನಡೆದಳು. ಸತ್ಯಭಾಮೆ ಸತ್ಯಭಾಮೆ ಕೋಪವೇಕೆ ನನ್ನಲಿ ಎಂದು ಆಗಲೂ ಅವನತ್ತ ತಿರುಗಿ ಸಹ ನೋಡಿಲ್ಲ. ಯಾರೋ ಹಿಸ್ಟ್ರಿನ ಬರ್ದೋರು ಪುಸ್ತಕನ ಓದೋರು ಬಂದ್ರಿಲ್ಲಿ ಮಾತಾಡ್ರಪ್ಪ, ಪ್ರೀತಿ ಹಂಗಂತ ಹಿಂಗಂತ ಪಿಕ್ಚರ ತೆಗ್ದೋರು ಪ್ರೀತಿಲಿ ಬಿದ್ದೋಡ್ರಪ್ಪ, ಬಾರಲ್ಲಿ ಕುತ್ಕೊಂಡು ಕುಡ್ದಂಗಲ್ರಪ್ಪ. ಅನಿತಾ ಓ ಅನಿತಾ, ಅನಿತಾ ಓ ಅನಿತಾ. ಅವನ ಹಾಡಿಗೆ ನಗು ಬಂದು ರಸ್ತೆ ದಾಟುತ್ತಿದ್ದಳು. ಅವನೆಡೆಗೆ ತಿರುಗಿದಳು. ಆದರೆ ಫೋನಿನಲ್ಲಿ ಮಾತನಾಡುತ್ತಾ ಬೈಕ್ ಓಡಿಸುತ್ತಿದ್ದವ ಅವಳ ಅನಿತಾಳತ್ತ ಬರುತ್ತಿದ್ದ. ಅವಳ ಗೆಳತಿಯರು ಅದಾಗಲೇ ರಸ್ತೆ ದಾಟಿದ್ದರು. ಹಾಡು ನಿಲ್ಲಿಸಿ ಅವಳ ಕೈ ಹಿಡಿದು ಎಳೆದುಕೊಂಡ ಹರ್ಷ. ಅಚಾನಕ್ ದಾಳಿಗೆ ಹೆದರಿದಳು. ಅವನ ಎದೆಯೊಳಗೆ ಹುದುಗಿದಳು. ಅಲ್ಲಿಗೆ ಒಂದು ಜೋಡಿ ಒಂದಾದರು. ನೆಕ್ಸ್ಟ್ ಯಾರು? ಧನ್ವಂತ್ರಿ ಹಾಸ್ಪಿಟಲ್. ಯಾಕೋ ಧನು ಹೀಗೆ ಮಾಡಿಕೊಂಡೆ, ಹುಷಾರಾಗಿ ನೋಡ್ಕೊಂಡು ಗಾಡಿ ಓಡಿಸ್ಬೇಕಲ್ವಾ? ಕಣ್ಣೀರಿಟ್ಟಳು ಸಹನ. ನನಗೇನು ನನಗೇನೂ ಆಗಿಲ್ಲ, ಚಿಕ್ಕ ಆಕ್ಸಿಡೆಂಟ್ ಅಷ್ಟೇ, ಜಸ್ಟ್ ಕೈ ನೋವಾಗ್ತಿದೆ. ಅದ್ಯಾರು ಅಭಿ ನನ್ನ ಹಾಸ್ಪಿಟಲ್ಗೆ ಸೇರಿಸಿದ್ದು ಎಂದ. ಆದರೂ ಇಷ್ಟು ದೊಡ್ಡ ಬ್ಯಾಂಡೇಜ್ ಎಂದವಳ ಬಿಗಿದಪ್ಪಿದ. ಅವಳು ಮರು ಮಾತನಾಡಲಿಲ್ಲ. ಬಸ್ ಸ್ಟಾಪ್ ಹತ್ತಿರ. ತರು, ಇದೇ ಐಸ್ ಕ್ರೀಮ್ ಪಾರ್ಲರಲ್ಲಿ ಅವಳು ಡೈಲಿ ಐಸ್ ತಗೊಳ್ತಿದ್ಲು, ಒಮ್ಮೆ ಕೇಳ್ತೀನಿ, ನೀನು ಇಲ್ಲೇ ಇರು ಎಂದು ಸ್ವಲ್ಪ ದೂರದಲ್ಲಿ ಜೀಪ್ ನಿಲ್ಲಿಸಿ ನಡೆದ. ಹಾಯ್ ಅಣ್ಣ ಎಂದು ಅಂಗಡಿಯ ಮುಂದೆ ನಿಂತ ರಜತ್. ನಮಸ್ಕಾರ, ಐಸ್ ಎಷ್ಟು ಬೇಕು? ಅವನಿಗೆ ವ್ಯಾಪಾರದ ಚಿಂತೆ. ಅದು ಅಣ್ಣ, ಧೃತಿ ಅಂತ ನಿಮ್ಮ ರೆಗ್ಯುಲರ್ ಕಸ್ಟಮರ್, ಅವಳು ಇವತ್ತು ಬಂದಿದ್ಲಾ? ಹೋ, ಧೃತಿನಾ? ಬಂದಿದ್ಲು, ಆದರೆ ಅದೆಲ್ಲ ನಿಂಗ್ಯಾಕೆ ಎಂದವನು ತುಸು ಅನುಮಾನದಿಂದ. ಅಣ್ಣ, ನಾನು ಅವಳ ಮನೇಲಿ ಬಾಡಿಗೆಗಿದ್ದೀನಿ, ಮಧ್ಯಾಹ್ನ ಸಿಟಿಗೆ ಬಂದವಳು ಇನ್ನೂ ಮನೆಗೆ ಬಂದಿಲ್ಲ, ಮನೇಲಿ ಭಯ ಪಡ್ತಿದ್ದಾರೆ ಅದಕ್ಕೆ. ಹೌದಾ, ಇವತ್ತು ಮಧ್ಯಾಹ್ನಕ್ಕೆ ಬಂದು ಐಸ್ ಕ್ರೀಮ್ ತೊಗೊಂಡು ಹೋದಳು, ಯಾಕೋ ಬೇಜಾರಲ್ಲಿದ್ಲು ಎಂದು ಅವಳು ಹೋದ ಕಡೆ ಕೈ ತೋರಿಸಿದ. ಅವನಿಗೆ thanks ಹೇಳಿ ಅಲ್ಲಿಂದ ಅವರು ತೋರಿದ ಜಾಗದ ಕಡೆ ನಡೆದರು ರಜತ್ ಮತ್ತು ತರುಣ್. ಲಾವಣ್ಯನ ಮನೆಯ ರಸ್ತೆ. ಲಾವಣ್ಯ ಕೈ ಕೊಟ್ಬಿಟ್ಟ, ನನ್ನ ಬೇರೆಯವ್ರಿಗೆ ಬಿಟ್ಕೊಟ್ಬಿಟ್ಟ, ನಿನ್ನ ಮನೆ ಮುಂದೆ ನಾನು ನ್ಯಾಯ ಕೇಳೋಕ್ಕಂತ ಬಂದರೆ ನನ್ನ ಲೆಟರ್ನ ನೀರು ಟ್ಯಾಂಕ್ ಒಳಗೆ ಹಾಕಿ ಬಿಟ್ಟ ನೀನು ಎಂದು ಮನೆಯ ದಾರಿ ಹಿಡಿದಿದ್ದ ಲಾವಣ್ಯನ ಎದುರು ಪ್ರತ್ಯಕ್ಷನಾದ ನಿರಂಜನ್. ಅವನು ಕುಡಿದಿದ್ದನೋ ಇಲ್ಲವೋ ಅವನಿಗಷ್ಟೇ ಗೊತ್ತು. ಏನ್ರಿ ನಿಮ್ಮದು ಗೋಳು ಎಂದು ಅವನನ್ನು ಅವಾಯ್ಡ್ ಮಾಡಿ ಹೋಗಲು ನೋಡಿದಳ ಪ್ರಯತ್ನ ವಿಫಲ. ರೀ ಲಾವು, ನಾನು ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತೀನಿ ರೀ, ಯಾಕೆ ನನ್ನ ಅವಾಯ್ಡ್ ಮಾಡ್ತೀರ ಎಂದು ಮಕ್ಕಳಂತೆ ಕೇಳಿದ.
ನಿಮಗೆ ಡ್ರಿಂಕ್ಸ್ ಮಾಡೋ ಅಭ್ಯಾಸ ಬೇರೆ ಇದೆನಾ ಎಂದು ಮುಖ ಕಿವಿಚಿದಳು. ಇಲ್ಲ ರೀ, ಪ್ರಾಮಿಸ್ ಇಲ್ಲ. ಆದರೆ ನೀವು ರಿಜೆಕ್ಟ್ ಮಾಡಿದ ಬೇಜಾರಿಗೆ ಕುಡಿದು ಬಂದೆ ಅಷ್ಟೆ ಎಂದವನ ಮೇಲೆ ಚೂರೇ ಚೂರು ಕರುಣೆ ಬಂದಿತು. ಸರಿ, ಜಾಗ ಬಿಡಿ, ಟೈಮ್ ಆಯಿತು, ಮನೆಗೆ ಹೋಗ್ಬೇಕು. ಇಲ್ಲ ರೀ, ನನ್ನ ಪ್ರೀತಿ ಕತೆ ಏನು ಕೇಳಿ. ನಂಗೆ ಟೈಮ್ ಬೇಕು. ಎಷ್ಟು ನಿಮಿಷ? ಒಂದು, ಎರಡು, ಮೂರು. ಅಬ್ಬಾ, ಅಷ್ಟೊಂದು ಯಾಕೆ? ಮೂರು ಸೆಕೆಂಡಿಗೆ ಹೇಳ್ತೀನಿ. ನನ್ನ ಫೈನಲ್ ಇಯರ್ ಮುಗಿಯೋವರೆಗೂ ಟೈಮ್ ಬೇಕು ರೀ. ಇದೇ ನನ್ನ ಫೈನಲ್ ಡಿಸಿಷನ್. ಸರಿ ನೋಡಿ, ಇವಳು ನನ್ನ ಹೊಸ ಗರ್ಲ್ ಫ್ರೆಂಡ್ ಎಂದು ಅಲ್ಲೇ ಮರೆಯಲ್ಲಿ ಇದ್ದ ಹುಡುಗಿಯ ಕರೆದ. ಲಾವಣ್ಯಳ ಮುಖ ಗಡಿಗೆ ಗಾತ್ರವಾಯಿತು. Meet Miss Deepti, my new girlfriend. ಯಾಕೆ ಆಶ್ಚರ್ಯನಾ? ನಿಮ್ಮನ್ನ ಕನ್ವಿನ್ಸ್ ಮಾಡೋಕ್ಕೆ ಟ್ರೈ ಮಾಡಿದೆ, ಬಟ್ ಆಗಲಿಲ್ಲ. ಸೊ ನಿಮ್ಮ ಫೈನಲ್ ಇಯರ್ ಮುಗಿಯೋವರೆಗೂ ಇವಳಿರಲಿ ಎಂದವನ ಮಾತು ಮುಗಿಯೋ ಮುನ್ನವೇ ಅವನ ಎದೆಗೆ ಗುದ್ದುತ್ತಿದ್ದಳು. ಯು, ನಾನು ಟೈಮ್ ಪಾಸ್ ಕೇಳಿದರೆ ನೀನು ಟೈಮ್ ಬೇಕಾದರೂ ಕಾಯ್ತೀನಿ ಅನ್ನೋದು ಬಿಟ್ಟು ಇವಳು ಬೇಕೇನೋ ನಿನಗೆ? I hate you ಎಂದವಳ ಗಟ್ಟಿಯಾಗಿ ತಬ್ಬಿ ಬಟ್ I love you ಎಂದ. ಎರಡನೇ ಜೋಡಿ ಕೂಡ ಒಂದಾದರು. ಸಿಟಿಯ ಆಚೆ ರಜತ್, ತರುಣ್ ಆ ಜಾಗಕ್ಕೆ ಬಂದಿದ್ದರು. ಹೆಚ್ಚು ಜನರ ಓಡಾಟವಿಲ್ಲ. ಆದರೆ ಅಲ್ಲಿ ಕೆಲವು ಬಿಲ್ಡಿಂಗ್ಗಳ ಕನ್ಸ್ಟ್ರಕ್ಷನ್ ನಡೆಯುತ್ತಿತ್ತು. ಅವು ಅರ್ಧಕ್ಕೆ ನಿಂತಿದ್ದವು. ತರುಣ್, ನೋಡೋ ಇಲ್ಲಿ ಧೃತಿ ಫೋನ್ ಬಿದ್ದಿದೆ. ಇಲ್ಲಿಂದಲೇ ಏನೋ ಆಗಿದೆ ಕಣೋ. ಇಲ್ಲಿಗೆ ಯಾಕೆ ಬಂದ್ಲವಳು? ಇಲ್ಲಿ ಸಿ ಸಿ ಕ್ಯಾಮರಾ ವ್ಯವಸ್ಥೆ ಬೇರೆ ಇಲ್ಲ. ಅವಳಿಗೇನಾದರೂ ಆದರೆ ಎಂದು ಮುಂದೆ ನೆನೆದವನ ಮನ ನಡುಗಿತ್ತು. ಅಗ್ನಿ ಕೂಲ್, ನಾವು ಎಷ್ಟು ಕೇಸ್ ನೋಡಿಲ್ಲ. ಇಲ್ಲಿ ನೋಡು, ಏನಾದರೂ ಕ್ಲೂ ಸಿಗ್ಬೋದು ಎಂದವ ಸುತ್ತ ನೋಡಿದ. ಆದರೆ ಅಲ್ಲಿ ಯಾವುದೇ ಸಾಕ್ಷಿ ಸಿಗಲಿಲ್ಲ. ಸುಮ್ಮನೆ ಬಂದು ಬಿಡು ಹುಡುಗಿ, ನಾ ಇರುವ ಕಡೆಗೆ. ಸಣ್ಣ ಸುಳಿವಾದರೂ ನೀಡು ನೀನಿರುವ ಕಡೆಗೆ. ನಿನ್ನ ಅನುಪಸ್ಥಿತಿ ಭಯ ತರಿಸುತ್ತಿದೆ ನನಗೆ. ನಿನಗೇನಾದರೂ ಆದರೆ ಸಹಿಸುವ ಶಕ್ತಿ ಇಲ್ಲ ನನ್ನ ಮನಸ್ಸಿಗೆ. ಮುಂದೆ ಏನು ಮಾಡಬೇಕು ಎಂಬ ಯೋಚನೆಯಿಂದ ತಲೆ ಮೇಲೆ ಕೈ ಹೊತ್ತು ಕುಳಿತ ರಜತ್. ಅಷ್ಟರಲ್ಲೇ ತರುಣ್ ಫೋನ್ ರಿಂಗ್ ಆಗಿತ್ತು. ರಿಸೀವ್ ಮಾಡಿ ಸ್ಪೀಕರ್ ಇಟ್ಟ. ಹಲೋ ಇನ್ಸ್ಪೆಕ್ಟರ್, ನಾನು ರಾಜಶೇಖರ್. ಮತ್ತದೇ ಶಾಂತಧ್ವನಿ. ಹೇಳಿ ಸರ್. ಕಿಡ್ನಾಪರ್ ಕಾಲ್ ಮಾಡಿದ್ದ. ಅವನಿಗೆ ನಾನು ರಾಜಕೀಯಕ್ಕೆ ಸೇರೋದು ಇಷ್ಟವಲ್ಲ ಇಷ್ಟವಿಲ್ಲವಂತೆ. ಹಾಗಾಗಿ ಹೀಗೆ ಮಾಡಿದ್ದಾರೆ. ನೀವು ಇನ್ವೆಸ್ಟಿಗೇಷನ್ ನಿಲ್ಲಿಸಿ ಮನೆಗೆ ಹೋಗಿ. ಅವನು ಹೆದರಿಸೋಕಷ್ಟೇ ಈ ಥರ ಮಾಡಿರೋದು. ಅವಳನ್ನು ಅದೇ ಜಾಗದಲ್ಲಿ ಬಿಟ್ಟು ಹೋಗ್ತಾನಂತೆ ಎಂದು ದೀರ್ಘ ಸಂಭಾಷಣೆ ತಿಳಿಸಿದರು. ಏನು ಸರ್ ಹೀಗೆ ಹೇಳ್ತಿದ್ರಾ? ಅವನಿಗೆ ಹೆದರಿ ನಾವು ಕೇಸ್ ಕ್ಲೋಸ್ ಮಾಡಬೇಕಾ? ನಮ್ಮ ಡಿಪಾರ್ಟ್ಮೆಂಟಲ್ಲಿ ಇವೆಲ್ಲ ಕಾಮನ್ ಅಲ್ವಾ? ಅವನಿಗೂ ರೋಸಿ ಹೋಗಿತ್ತು. ನೋ, ನನ್ನ ಮಗಳ ವಿಚಾರದಲ್ಲಿ ನಾನು ರಿಸ್ಕ್ ತೆಗೆದುಕೊಳ್ಳಲು ಇಷ್ಟವಿಲ್ಲ. ಪ್ಲೀಸ್ ಕ್ಲೋಸ್ this matter ಎಂದವರು ಕರೆ ತುಂಡರಿಸಿದರು. ಮಗ, ಏನು ಇದು ಟ್ವಿಸ್ಟ್? ನನಗ್ಯಾಕೋ ಈ ರಾಜಶೇಖರ್ ಮೇಲೆ ಅನುಮಾನ ಎಂದ ತರುಣ್. ಅದು ಬಿಡು ಮಗ, ನೀನು ಹೊರಡು, ನಾನು ಅವಳನ್ನು ಕರ್ಕೊಂಡು ಬರ್ತೀನಿ. ನೀನು ಹೋಗಿ ನಿಮ್ಮ ಕಾನ್ಸ್ಟೇಬಲ್ ಬಳಿ ನನ್ನ ಬೈಕ್ ಕೊಟ್ಟು ಕಳಿಸು ಎಂದವ ಅಲ್ಲಿ ಒಂದು ಬಿಲ್ಡಿಂಗ್ ಬಳಿ ಅಡಗಿದ. ತರುಣ್ ಮತ್ತಿನ್ನೇನು ಹೇಳದೆ ಅಲ್ಲಿಂದ ನಡೆದ.
ಸುಮಾರು ಅರ್ಧ ಗಂಟೆಯ ನಂತರ ಒಂದು ಕಾರಿನಿಂದ ಧೃತಿ ಇಳಿದಳು. ಅವಳಿಳಿಯುವಾಗ ಯಾವುದೇ ಗಲಾಟೆ ಬೇಡ ಎಂದುಕೊಂಡವ ಆ ಕಾರ್ ಹೋಗುವವರೆಗೂ ಮರೆಯಲ್ಲಿ ಇದ್ದ. ನಂತರ ಅವಳೆಡೆಗೆ ಓಡಿದ. ಅವಳ ನೋಡಿದ ಮೇಲೆಯೇ ಅವನ ಬಿಗಿ ಹಿಡಿದ ಉಸಿರು ಬಿಟ್ಟಿತ್ತು. ಅವಳಿಗೂ ಆ ಕ್ಷಣ ಅವನನ್ನು ನೋಡಿ ದುಃಖ ಬಂದಿತ್ತು. ಆದರೆ ಅಳಲಿಲ್ಲ. ಅವನನ್ನು ನೋಡಿದ್ದೇ ಅಮ್ಮನನ್ನು ಕಂಡ ಕರುವಿನಂತೆ ಓಡಿ ಅಪ್ಪಿಕೊಂಡಳು ಧೃತಿ. ಕೆಲ ಕಾಲ ಮಾತೇ ಇಲ್ಲ. ಅವನು ಹಿಡಿತ ಬಿಗಿ ಮಾಡಿದ. ಅವನ ಬೈಕ್ ಸದ್ದಿಗೆ ದೂರ ಸರಿದು ನಿಂತರು. ನಿಂಗೇನೂ ಆಗಿಲ್ಲ ತಾನೆ ಎಂದು ಅವಳನ್ನ ಮೇಲಿನಿಂದ ದಿಟ್ಟಿಸಿದ. ಇಲ್ಲ ಎಂದು ತಲೆಯಾಡಿಸಿದಳು. ಏನಾದರೂ ತೊಂದರೆ ಕೊಟ್ರಾ ಆ ರೌಡಿಗಳು? ತುಸು ಕೋಪವಿತ್ತು ಧ್ವನಿಯಲ್ಲಿ. ಇಲ್ಲ ರಜತ್, ಪ್ಲೀಸ್ ನನ್ನ ಮನೆಗೆ ಕರೆದುಕೊಂಡು ಹೋಗಿ, ನಂಗಿಲ್ಲಿರೋಕೆ ಆಗ್ತಿಲ್ಲ, ಅಜ್ಜಿ ಬೇಕು ಎಂದವಳಿಗೆ ಒಂದರ ಮೇಲೊಂದಂತೆ ನಡೆದ ಘಟನೆಗಳಿಂದ ಕುಗ್ಗಿ ಹೋಗಿದ್ದಳು. ಅವಳ ಮನ ಅರಿತವ ಸುಮ್ಮನೆ ಬೈಕ್ ಪಡೆದು ಅವರಿಗೆ ಧನ್ಯವಾದ ತಿಳಿಸಿ ಅಲ್ಲಿಂದ ಹೊರಟರು. ಇತ್ತ ಗೌರಮ್ಮನವರಿಗೆ ಮಧ್ಯಾಹ್ನ ಇದ್ದ ಧೈರ್ಯ ಪೂರ ಕುಗ್ಗಿ ಹೋಗಿತ್ತು. ಮೊಮ್ಮಗಳ ಮೇಲಿನ ಕೋಪ ಕರಗಿ ಭಯ ಆವರಿಸಿತ್ತು. ಐದು ನಿಮಿಷಕ್ಕೊಮ್ಮೆ ಬಾಗಿಲ ಬಳಿ ನೋಡುತ್ತಿದ್ದರು. ಅಷ್ಟರಲ್ಲೇ ಅವನ ಬುಲೆಟ್ ಮನೆ ಮುಂದೆ ನಿಂತಿತ್ತು. ಒಳ ಬಂದವಳೇ ಇಷ್ಟೊತ್ತು ತಡೆದಿದ್ದ ದುಃಖ ಹೊರಹಾಕತೊಡಗಿದಳು. ಆದರೆ ವಿಚಾರ ಅದಾಗಲೇ ಚಾನಲ್ ಅವರ ಬಿಸಿ ಊಟವಾಗಿತ್ತು. ರಾಜಶೇಖರ್ ಮಗಳು ಕಿಡ್ನಾಪ್, ಇದರ ಹಿಂದೆ ಇರುವುದು ಪ್ರಭಾವಿ ವ್ಯಕ್ತಿಗಳು. ರಾಜಶೇಖರ್ ಮಗಳ ಹೆಸರು ಧೃತಿ ಎಂಬುದು ಸದ್ಯದ ಮಾಹಿತಿ. ಇಷ್ಟಾದರೂ ಅವಳ ಒಂದು ಸುಳಿವು ಸಿಕ್ಕಿಲ್ಲ. ಇದಕ್ಕೆಲ್ಲ ಉತ್ತರ ನೀಡಬೇಕಾಗಿದ್ದ ರಾಜಶೇಖರ್ ಎಲ್ಲಿ? ಅದನ್ನು ನೋಡಿದವಳ ಮನ ಇನ್ನೂ ಕುಸಿಯಿತು, ದುಃಖ ಹೆಚ್ಚಾಗಿತ್ತು. ಮತ್ತೆ ಸಿಗುವ ಅಭಿಪ್ರಾಯಗಳನ್ನು ತಿಳಿಸಿ.